ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa ಡಾಟ್ ಕಾಮ್ನ Full News ಗೆ ಸ್ವಾಗತ. ನಾನು Amar Prasad. ಬಂಡುಕೋರರ ಕೈವಶ ಆದ ನಂತರ Syria ಅಕ್ಷರಶಃ ರಣಾಂಗಣವಾಗಿ ಬದಲಾಗ್ತಿದೆ. ಒಂದ್ ಕಡೆ ಆಗಾಗ ಇಸ್ರೇಲ್ ದಾಳಿ, ಇನ್ನೊಂದ್ ಕಡೆ ಜಿಹಾದಿಗಳ ಕಾಟ. ಇದರ ನಡುವೆನೇ ಟರ್ಕಿ ಬೆಂಬಲಿತ ಪಡೆಗಳು ಹಾಗೂ ಕುರ್ದಿಶ್ ಪಡೆಗಳ ಮಧ್ಯೆ ದೊಡ್ಡ ಸಂಘರ್ಷ ಶುರುವಾಗಿದೆ. ಪರಿಣಾಮ ಗುರುವಾರ ಒಂದೇ ದಿನ ಮೂವತ್ತೇಳು ಮಂದಿ ಸಾವನ್ನಪ್ಪಿದ್ದಾರೆ. ಅಲ್ಲಿನ ಉತ್ತರ ಭಾಗದ ಮನ್ಜಿಬ್ ಪ್ರದೇಶದಲ್ಲಿ ಈ ಘಟನೆಯಾಗಿದೆ. ಏನು ಕಳೆದ ತಿಂಗಳಿನಿಂದ ಅಂದ್ರೆ ಅಸದ್ ಸರ್ಕಾರ ಪತನ ಆದಾಗಿನಿಂದ ಈವರೆಗೆ ಈ ಸಂಘರ್ಷದಲ್ಲಿ ಕನಿಷ್ಠ ಮುನ್ನೂರ ಮೂವತ್ತೆರಡಕ್ಕೂ ಅಧಿಕ ಮಂದಿ ಮೃತಪಟ್ಟಿದ್ದಾರೆ ಅಂತ ವರದಿಯಾಗಿದೆ. ನಿಮ್ಗೆ ಗೊತ್ತಿರಲಿ, ಬಶರ್ ಅಲ್ ಅಸದ್ ಸರ್ಕಾರ ಇತ್ತಲ್ಲ, ಆಗ Syria ದ ಉತ್ತರ ಭಾಗದಲ್ಲಿ ಕುರ್ದಿಶ್ ಪಡೆಗಳು ತನ್ನದೇ ಆದ ಪ್ರಾಬಲ್ಯ ಹೊಂದಿದ್ವು. ಆಗ ಸಿರಿಯನ್ ಡೆಮೊಕ್ರೆಟಿಕ್ ಫೋರ್ಸಸ್ ನೇತೃತ್ವದ ಕುರ್ದಿಶ್ ಪಡೆಗಳಿಗೆ ಅಮೆರಿಕ ಕೂಡ ಸಪೋರ್ಟ್ ಮಾಡಿ ಅವರ ರಕ್ಷಣೆಗೆ ತನ್ನ ಸೇನೆಯನ್ನು ಇರಿಸಿತ್ತು. ಹೀಗಾಗಿ Syria ಉತ್ತರ ಭಾಗದಲ್ಲಿ ಕುರ್ದಿಶ್ ಪಡೆಗಳು ಪ್ರಮುಖ ತೈಲಾಗಾರಗಳನ್ನ ಕಂಟ್ರೋಲ್ ಮಾಡ್ತಾ ಇದ್ರು. ಆದರೆ ಅಸದ್ ಸರ್ಕಾರ ಪತನ ಆಗ್ತಿದ್ದಂತೆ ಎಲ್ಲ ಬದಲಾಗಿದೆ. ಕುರ್ದಿಶ್ ಪಡೆಗಳಿಗೆ ತಾನು ಕೊಟ್ಟಿದ್ದ ಸಪೋರ್ಟ್ ಅನ್ನ ಅಮೆರಿಕ ವಾಪಸ್ ಪಡೆತಿದ್ದಂತೆ ಟರ್ಕಿ ಬೆಂಬಲಿತ ಪಡೆಗಳು ಕುರ್ದಿಶ್ ಪಡೆಗಳ ಮೇಲೆ ದೊಡ್ಡ ಸರಣಿ ದಾಳಿ ಮಾಡ್ತಿವೆ. ಈ ಮೂಲಕ ಉತ್ತರ ಭಾಗದಲ್ಲಿ ತನ್ನ ಆಧಿಪತ್ಯ ಸ್ಥಾಪನೆಗೆ ಮುಂದಾಗ್ತಿದೆ. ಅದರ ಭಾಗವಾಗಿಯೇ ಈ ಸಂಘರ್ಷ ಈಗ ತಾರಕಕ್ಕೇರ್ತಾ ಇದೆ. Sabarimala ಅಭಿವೃದ್ಧಿಗೆ ಇದೀಗ ಕೇರಳ ಸರ್ಕಾರ ದೊಡ್ಡ ಹೆಜ್ಜೆ ಇಟ್ಟಿದೆ. Sabarimala ಮಾಸ್ಟರ್ ಪ್ಲಾನ್ ಅನ್ನು ಬರೋಬ್ಬರಿ ಸಾವಿರದ ಮೂವತ್ಮೂರು ಕೋಟಿ ರೂಪಾಯಿ ಪ್ರಾಜೆಕ್ಟ್ಗೆ ಕೇರಳ ಕ್ಯಾಬಿನೆಟ್ ಅಪ್ರೂವಲ್ ಕೊಟ್ಟಿದೆ. ಈ ಮಾಸ್ಟರ್ ಪ್ಲಾನ್ ಅಡಿಯಲ್ಲಿ Sabarimala ಯ ಸನ್ನಿಧಾನಂ, ಪಂಪ, ಟ್ರಕ್ ರೂಟ್ ಸ್ಥಳಗಳ ಅಭಿವೃದ್ಧಿಪಡಿಸಲಾಗುತ್ತೆ. ಸನ್ನಿಧಾನಂ ಅಭಿವೃದ್ಧಿ ಕಾರ್ಯಕ್ಕೆ ಏಳ್ನೂರ ಎಪ್ಪತ್ತೆಂಟು ಕೋಟಿ ರೂಪಾಯಿ ಇಡಲಾಗಿದೆ. ಮೂರು ಹಂತಗಳಲ್ಲಿ ಸನ್ನಿಧಾನಂ ಸ್ಥಳ ಡೆವಲಪ್ ಮಾಡ್ತೀವಿ. ಮೊದಲನೇ ಹಂತಕ್ಕೆ ಆರುನೂರು ಕೋಟಿ ರೂಪಾಯಿ ಖರ್ಚಾಗುತ್ತೆ ಅಂತ ಕೇರಳ ಸರ್ಕಾರ ಹೇಳಿದೆ. ಹಾಗೆ ಎರಡನೇ ಹಂತದ ಅಭಿವೃದ್ಧಿ ಎರಡ್ ಸಾವಿರದ ಇಪ್ಪತ್ತೆಂಟು ಮೂವತ್ತರ ವೇಳೆಗಾಗುತ್ತೆ. ಇದಕ್ಕೆ ನೂರು ಕೋಟಿ ರೂಪಾಯಿ ಖರ್ಚಾಗುತ್ತೆ. ಇನ್ನು ಎರಡ್ ಸಾವಿರದ ಮೂವತ್ನಾಲ್ಕು ಮೂವತ್ತೊಂಬತ್ತರ ನಡುವೆ ಮೂರನೇ ಹಂತದ ಅಭಿವೃದ್ಧಿ ಕಾರ್ಯ ಎಪ್ಪತ್ತೇಳು ಕೋಟಿ ರೂಪಾಯಿ ಖರ್ಚಲ್ಲಾಗುತ್ತೆ. ಅಲ್ಲಿನ ಆಧ್ಯಾತ್ಮಿಕ ಹಾಗೂ ಸಾಂಸ್ಕೃತಿಕ ಮಹತ್ವಕ್ಕೆ ಗೌರವ ಕೊಟ್ಟು ಲೇಔಟ್ ಪ್ಲಾನ್ ಹಾಕಲಾಗುತ್ತೆ. ಎಂಟು ಝೋನ್ಗಳಾಗಿ ಡಿವೈಡ್ ಮಾಡಲಾಗುತ್ತೆ. ಇಲ್ಲಿ ಜನಸಂದಣಿ ನಿರ್ವಹಣೆ ಮಾಡೋಕೆ ಎರಡು ಪ್ರತ್ಯೇಕ ಸ್ಥಳಗಳನ್ನು ಕೂಡ ನಿರ್ಮಾಣ ಮಾಡಲಾಗುತ್ತೆ. ಇನ್ನು ನಲವತ್ತೇಳು ಪಾಯಿಂಟ್ ಒಂಬತ್ತು ಏಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಟ್ರಕ್ ರೂಟ್ ಯೋಜನೆ ರೂಪಿಸಲಾಗಿದೆ. ಬರುವ ಯಾತ್ರಿಕರಿಗೆ ಇಲ್ಲಿ ಉಳಿದುಕೊಳ್ಳೋಕೆ ಆಶ್ರಯ ಕೊಡಲಾಗುತ್ತೆ. ಇದು ಎರಡು ಹಂತಗಳಲ್ಲಿ ನಡೆಯುತ್ತೆ. ಇನ್ನು ಇನ್ನೂರ ಏಳು ಕೋಟಿ ರೂಪಾಯಿ ಖರ್ಚಲ್ಲಿ ಪಂಪ ಅಭಿವೃದ್ಧಿ ಕಾರ್ಯ ಎರಡು ಹಂತಗಳಲ್ಲಿ ನಡೆಯುತ್ತೆ. ಅಂದಹಾಗೆ ಪ್ರತಿ ವರ್ಷ Sabarimala ದೇಗುಲಕ್ಕೆ ಖ್ಯಾತನಾಮ ಮನುಷ್ಯರು ಸೇರಿದಂತೆ ನಾಲ್ಕರಿಂದ ಐದು ಕೋಟಿ ಭಕ್ತಾದಿಗಳು ಭೇಟಿ ಕೊಡ್ತಾರೆ. ಈ ಪೈಕಿ Karnataka ದಿಂದ ಇಪ್ಪತ್ತೈದು ಲಕ್ಷಕ್ಕೂ ಅಧಿಕ ಜನರು ಭೇಟಿ ಕೊಡ್ತಾರೆ. ಇತ್ತೀಚೆಗಷ್ಟೇ ಯೆಮೆನ್ನ ಹೌತಿಗಳು ಕೆಂಪು ಸಮುದ್ರದಲ್ಲಿ ಅಮೆರಿಕದ ಏರ್ಕ್ರಾಫ್ಟ್ ಕ್ಯಾರಿಯರ್ ಮೇಲೆ ದಾಳಿ ಮಾಡಿರುವುದಾಗಿ ಹೇಳ್ಕೊಂಡಿದ್ರು. ಇದಕ್ಕೀಗ ಅಮೆರಿಕ ಮತ್ತು ಬ್ರಿಟನ್ ಒಟ್ಟು ಸೇರಿ ಹೌತಿಗಳ ಮೇಲೆ ಪ್ರತಿದಾಳಿ ನಡೆಸಿವೆ. ಯೆಮೆನ್ ರಾಜಧಾನಿ ಸನಾ ಸೇರಿ ಅನೇಕ ನಗರಗಳ ಮೇಲೆ ಏರ್ ಸ್ಟ್ರೈಕ್ ಮಾಡಿವೆ. ಸನಾದಲ್ಲಿರುವ ಹೌತಿಗಳ ಸೇನಾ ನೆಲೆಗಳ ಮೇಲೆ ದಾಳಿ ನಡೆದಿದೆ ಅಂತ ಅಲ್ಲಿನ ನಿವಾಸಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ಕೊಂಡಿದ್ದಾರೆ. ಅತ್ತ ಅಮೆರಿಕದ ಸೆಂಟ್ರಲ್ ಕಮಾಂಡ್ ಕೂಡ ದಾಳಿ ಬಗ್ಗೆ ಕನ್ಫರ್ಮೇಷನ್ ಕೊಟ್ಟಿದೆ. ಹೌತಿಗಳ ಎರಡು ಅಂಡರ್ಗ್ರೌಂಡ್ ವೆಪನ್ ಸ್ಟೋರೇಜ್ ಫೆಸಿಲಿಟಿಗಳ ಮೇಲೆ ನಾವು ಏರ್ ಸ್ಟ್ರೈಕ್ ನಡೆಸಿದ್ದೀವಿ. ಈ ಫೆಸಿಲಿಟಿಗಳನ್ನು ಬಳಸಿ ಹೌತಿಗಳು ಕೆಂಪು ಸಮುದ್ರ ಮತ್ತು ಎಡೆನ್ ಕೊಲ್ಲಿಯಲ್ಲಿ ಅಮೆರಿಕದ ನೇವಿಯ ಯುದ್ಧ ನೌಕೆಗಳು, ವ್ಯಾಪಾರಿ ಹಡಗುಗಳ ಮೇಲೆ ದಾಳಿ ನಡೆಸ್ತಾ ಇದ್ರು. ಇದರಿಂದ ನಮ್ಮ ಸಿಬ್ಬಂದಿ ಮತ್ತು ಎಕ್ವಿಪ್ಮೆಂಟ್ಗಳಿಗೆ ಏನೂ ಆಗಿಲ್ಲ ಅಂತ ಹೇಳಿಕೆ ಕೊಟ್ಟಿದೆ. ತಮ್ಮ ಹಡಗಿನ ಮೇಲೆ ಹೌತಿಗಳು ದಾಳಿ ಮಾಡಿರುವುದು ನಿಜ ಅಂತ ಒಪ್ಕೊಂಡಿದ್ದಾರೆ. ಇದಕ್ಕೀಗ ಹೌತಿಗಳು ಪ್ರತಿಕ್ರಿಯೆ ಕೊಟ್ಟು, ಅಮೆರಿಕ ನಮ್ಮ ಮೇಲೆ ದಾಳಿ ಮಾಡೋದನ್ನ ಮುಂದುವರೆಸಿದೆ ಹೌದು, ಆದರೆ ಇದರ ಪರಿಣಾಮ ಏನಾಗುತ್ತೆ ಅಂತ ಅವ್ರಿಗೆ ಗೊತ್ತಿಲ್ಲ ಅಂತ ಬೆದರಿಕೆ ಹಾಕಿದೆ. ಇನ್ನು ಹಿಂದೂಗಳ ಧಾರ್ಮಿಕ ಪುಣ್ಯಕ್ಷೇತ್ರ ಆಂಧ್ರದ ಪ್ರಸಿದ್ಧ ತಿರುಪತಿ ತಿರುಮಲ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಭಾರಿ ಕಾಲ್ತುಳಿತ ಉಂಟಾಗಿದೆ. ವೈಕುಂಠ ಏಕಾದಶಿಯ ದಿನದಂದು ತಿರುಮಲ ಶ್ರೀ ವೈಕುಂಠ ದ್ವಾರ ದರ್ಶನಕ್ಕೆ ಟೋಕನ್ ಪಡೆಯೋಕೆ ಸಾವಿರಾರು ಭಕ್ತರು ಸೇರಿದ ವೇಳೆ ಈ ಘಟನೆಯಾಗಿದೆ. ಪರಿಣಾಮ ಇದುವರೆಗೂ ಆರು ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ, ಮೂವತ್ತಕ್ಕೂ ಅಧಿಕ ಜನ ಗಂಭೀರ ಗಾಯಗೊಂಡಿದ್ದಾರೆ. ಗಾಯಾಳುಗಳನ್ನು ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಲಾಗ್ತಿದೆ. ಟೋಕನ್ಗಾಗಿ ಸಾವಿರಾರು ಭಕ್ತರು ಜಮಾಯಿಸಿದ್ದರಿಂದ ಈ ದುರಂತ ಉಂಟಾಗಿದೆ. ಘಟನೆಗೆ ಆಂಧ್ರ ಸಿಎಂ ಚಂದ್ರಬಾಬು ನಾಯ್ಡು ಸಂತಾಪ ಸೂಚಿಸಿದ್ದು, ಮೃತರ ಕುಟುಂಬಕ್ಕೆ ತಲಾ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಿಸಿದ್ದಾರೆ. ಇನ್ನು ಘಟನೆಯಲ್ಲಿ ಸಾವನ್ನಪ್ಪಿದವರ ಕುಟುಂಬಗಳಿಗೆ ಪಿಎಂ ನರೇಂದ್ರ ಮೋದಿ, ಗೃಹ ಮಂತ್ರಿ ಅಮಿತ್ ಶಾ, ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಸೇರಿದಂತೆ ಹಲವರು ಸಂತಾಪ ಸೂಚಿಸಿದ್ದಾರೆ. ಇನ್ನು ಈ ಕಾಲ್ತುಳಿತ ಪ್ರಕರಣದಲ್ಲಿ Karnataka ದ ಭಕ್ತರು ಯಾರೂ ಮೃತಪಟ್ಟಿಲ್ಲ ಅಂತ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಈ ದುರಂತದ ಬಗ್ಗೆ ನಾವು ಡೀಟೇಲ್ಡ್ ಆಗಿ ಸಪರೇಟ್ ರಿಪೋರ್ಟ್ ಅನ್ನು ಪಬ್ಲಿಷ್ ಮಾಡಿದ್ದೀವಿ, ನೀವು ಅದನ್ನು ಚೆಕ್ ಮಾಡಬಹುದು. FDA ನೇಮಕಾತಿ ಪರೀಕ್ಷೆ ಅಕ್ರಮ ಪ್ರಕರಣದ ಕಿಂಗ್ ಪಿನ್ ರುದ್ರಗೌಡ ಪಾಟೀಲ್ ಜಾಮೀನು ಅರ್ಜಿಯನ್ನು ಸುಪ್ರೀಂ ಕೋರ್ಟ್ ರಿಜೆಕ್ಟ್ ಮಾಡಿದೆ. Karnataka ಹೈಕೋರ್ಟ್ ಆದೇಶ ಪ್ರಶ್ನಿಸಿ ರುದ್ರಗೌಡ ಸಲ್ಲಿಸಿದ್ದ ಅರ್ಜಿಯನ್ನ ನ್ಯಾಯಮೂರ್ತಿ ಬಿಆರ್ ಗವಾಯಿ ನೇತೃತ್ವದ ದ್ವಿಸದಸ್ಯ ಪೀಠ ತಿರಸ್ಕರಿಸಿದೆ. ಎರಡ್ ಸಾವಿರದ ಇಪ್ಪತ್ಮೂರರ ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು ಕೆಪಿಎಸ್ಸಿ ಎಕ್ಸಾಮ್ ಆಗಿತ್ತು. ಈ ವೇಳೆ ಅಕ್ರಮ ಆಗಿದೆ ಅಂತ ರುದ್ರಗೌಡ ಸೇರಿ ಕೆಲವರನ್ನ ಅರೆಸ್ಟ್ ಮಾಡಲಾಗಿತ್ತು. ಹೀಗಾಗಿ ಆರೋಪಿಗೆ ಹೈಕೋರ್ಟ್ನಲ್ಲಿ ಜಾಮೀನು ಸಿಗದೆ ಸುಪ್ರೀಂ ಕೋರ್ಟ್ ಮೊರೆ ಹೋದಾಗ ಅಲ್ಲೂ ಜಾಮೀನು ಅರ್ಜಿಯನ್ನ ರಿಜೆಕ್ಟ್ ಮಾಡಲಾಗಿದೆ. ಪೊಲೀಸ್ ಪಡೆಗಳ ಮೇಲಿನ ಭೀಕರ ನಕ್ಸಲ್ ದಾಳಿ ಬೆನ್ನಲ್ಲೇ Chhattisgarh ದ ಸುಕ್ಮಾ ಜಿಲ್ಲೆಯಲ್ಲಿ ಭದ್ರತಾ ಪಡೆಗಳು ಎನ್ಕೌಂಟರ್ ಮಾಡಿದ್ದಾರೆ. ಮೂರು ನಕ್ಸಲರನ್ನ ಹೊಡೆದು ಹಾಕಲಾಗಿದೆ. ಡಿಸ್ಟ್ರಿಕ್ಟ್ ರಿಸರ್ವ್ ಗಾರ್ಡ್ ಮತ್ತು ಸ್ಪೆಷಲ್ ಟಾಸ್ಕ್ ಫೋರ್ಸ್ ಮತ್ತು ಸಿಆರ್ಪಿಎಫ್ ಜಂಟಿಯಾಗಿ ಈ ಕಾರ್ಯಾಚರಣೆಯನ್ನು ಮಾಡಿವೆ. ಇನ್ನೂ ಕೂಡ ಈ ಭಾಗದಲ್ಲಿ ಸರ್ಚ್ ಆಪರೇಷನ್ ಮುಂದುವರೆದಿದೆ. ಹಿಂದುಳಿದ ಜಿಲ್ಲೆ ಅನ್ನೋ ಹಣೆಪಟ್ಟಿ ಹೊತ್ತಿರೋ Chamarajanagar ಜಿಲ್ಲೆಯಲ್ಲಿ ಕೊನೆಗೂ ಸಚಿವ ಸಂಪುಟ ಸಭೆ ನಡೆಸೋಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಫೆಬ್ರವರಿ ಹದಿನೈದನೇ ತಾರೀಕು ಜಿಲ್ಲೆಯ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ಗೆ ದಿನಾಂಕ ಕೂಡ ನಿಗದಿಯಾಗಿದೆ. ಈ ವೇಳೆ Chamarajanagar, ಮಂಡ್ಯ, ಮೈಸೂರು, ಹಾಸನ ಹಾಗೂ ಕೊಡಗು ಜಿಲ್ಲೆಯ ಜ್ವಲಂತ ಸಮಸ್ಯೆಯ ಕುರಿತು ಡಿಸ್ಕಷನ್ ನಡೆಯುತ್ತೆ ಅಂತ ಸಚಿವ ಕೆ ವೆಂಕಟೇಶ್ ಮಾಹಿತಿ ಕೊಟ್ಟಿದ್ದಾರೆ. ಈ ಮೂಲಕ ಸರ್ಕಾರ ನಡೆಸೋರು Chamarajanagar ಜಿಲ್ಲೆಗೆ ಭೇಟಿ ಕೊಟ್ಟರೆ ಅಧಿಕಾರ ಕಳ್ಕೋತಾರೆ ಅನ್ನೋ ವಾದಕ್ಕೆ ಸಿದ್ದು ಸರ್ಕಾರ ಸೆಡ್ಡು ಹೊಡೆದು ಈ ಮೀಟಿಂಗ್ ಮಾಡೋಕೆ ಮುಂದಾಗಿರೋದು ಇಂಟ್ರೆಸ್ಟಿಂಗ್ ವಿಚಾರ. I N D I ಬ್ಲಾಕ್ನಲ್ಲಿ ಭಾರಿ ಒಡಕು ಮೂಡಿರೋದು ಗೊತ್ತಾಗ್ತಿದ್ದಂತೆ Jammu Kashmir C M Omar Abdulla big statement ಕೊಟ್ಟಿದ್ದಾರೆ. ಪ್ರತಿಪಕ್ಷಗಳು ಒಂದಾಗದೆ ಹೋದರೆ I N D D I A ಇದನ್ನ ವಿಸರ್ಜನೆ ಮಾಡಬೇಕು ಅಂತ ಹೇಳಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಇಲ್ಲಿ ತನಕ ಮೈತ್ರಿಕೂಟದ ಮೀಟಿಂಗ್ಗೆ ಕರೆದಿಲ್ಲ, ಇಂಥ ದುರ್ದೈವ, ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆಸಿಲ್ಲ. ಹೀಗಾಗಿ ಇದನ್ನು ಯಾರು ಮುನ್ನಡೆಸ್ತಾರೆ, ಅಜೆಂಡಾ ಏನು? ಅಷ್ಟೇ ಅಲ್ಲ, ಈ ಮೈತ್ರಿ ಒಂದಾಗಿರುತ್ತೋ ಅಥವಾ ಇಲ್ವೋ ಅದು ಗೊತ್ತಿಲ್ಲ. ಹೀಗಾಗಿ Delhi ಎಲೆಕ್ಷನ್ ಮುಗಿದ ಬಳಿಕ ಒಂದು ಮೀಟಿಂಗ್ ಮಾಡಿ ಎಲ್ಲ ವಿಚಾರಗಳ ಬಗ್ಗೆ ಕ್ಲಾರಿಟಿ ಬೇಕು. ಈ ಮೈತ್ರಿ ಕಳೆದ ಲೋಕಸಭಾ ಚುನಾವಣೆಗೆ ಸೀಮಿತವಾಗಿದ್ದಾದರೆ ಇದನ್ನು ವಿಸರ್ಜನೆ ಮಾಡಲಿ, ಇಲ್ಲ ಎಲ್ಲ ಅಸೆಂಬ್ಲಿ ಎಲೆಕ್ಷನ್ಗಳಲ್ಲೂ ಮುಂದುವರಿಸೋದಾದರೆ ಒಟ್ಟಾಗಿ ಎಲ್ಲ ಪಕ್ಷಗಳು ಕೆಲಸ ಮಾಡಬೇಕು, ಆ ಕಡೆನಲ್ಲ ಈ ಕಡೆನೆಲ್ಲ ಬೇಡ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದಹಾಗೆ ಸ್ನೇಹಿತರೆ, ಇತ್ತೀಚೆಗೆ ಆರ್ ಜೆ ಡಿ ನಾಯಕ Tejashwi Yadav I N D I bloc ತನ್ನ ಮಹತ್ವ ಕಳ್ಕೊಂಡಿದೆ, ಇದನ್ನ ವಿಶೇಷವಾಗಿ ಲೋಕಸಭೆಗೆ ಅಂತ ಮಾಡಲಾಗಿತ್ತು ಅಂತ ಹೇಳಿದ್ರು. ಅಲ್ಲದೆ Delhi ಅಸೆಂಬ್ಲಿ ಎಲೆಕ್ಷನ್ ಸಂಬಂಧ ಕಾಂಗ್ರೆಸ್ ಹಾಗೂ ಆ ಪ್ರತ್ಯೇಕ ಸ್ಪರ್ಧೆ ಮಾಡೋದಲ್ಲದೆ ಉಭಯ ಪಕ್ಷಗಳ ನಾಯಕರು ಪರಸ್ಪರ ವಾಗ್ವಾದ ನಡೆಸ್ತಿದ್ದಾರೆ. ಇದೆಲ್ಲ ಬೆಳವಣಿಗೆಗಳ ಮಧ್ಯೆ ಈ ರೀತಿ ಓಮರ್ ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈಗ I N D I ಕಟಕಟ ಲಟಲಟ ಅಂತ ಇದೆ. ತಮ್ಮ ಬೆಳೆಗಳಿಗೆ ಬೆಂಬಲ ಬೆಲೆ ಕೊಡುವಂತೆ ಸೇರಿ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ Delhi ಯ ಶಂಭು ಗಡಿಯಲ್ಲಿ ಪಂಜಾಬ್ನ ರೈತರು ಪ್ರತಿಭಟಿಸ್ತಾ ಇದ್ದಾರೆ. ಈ ವೇಳೆ ಒಬ್ಬರು ವಿಷ ಸೇವಿಸಿಬಿಟ್ಟಿದ್ದಾರೆ. ಇವರನ್ನ ಐವತ್ತೈದು ವರ್ಷದ ರೇಷಮ್ ಸಿಂಗ್ ಅಂತ ಗುರುತಿಸಲಾಗಿದೆ. ಆಸ್ಪತ್ರೆ ಕರ್ಕೊಂಡು ಹೋಗಲಾಯಿತು, ಆದರೆ ಚಿಕಿತ್ಸೆ ಫಲಕಾರಿಯಾಗಲಿಲ್ಲ, ನಿಧನರಾಗಿದ್ದಾರೆ. ಅಂದ ಹಾಗೆ ಈ ಹಿಂದೆ ರಾಜನೋತ್ ಸಿಂಗ್ ಅನ್ನೋ ರೈತರೊಬ್ಬರು ಶಂಭು ಗಡಿ ಬಳಿ ಇದೇ ರೀತಿ ಕೃತ್ಯವನ್ನು ಮಾಡಿಕೊಂಡಿದ್ರು. ಅದರ ಬೆನ್ನಲ್ಲೇ ಮತ್ತೊಬ್ಬರು ರೈತರು ಈ ರೀತಿ ಮಾಡ್ಕೊಂಡಿದ್ದಾರೆ. Delhi ಯ ಇಂದಿರಾ ಗಾಂಧಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ಬಹಳ ವಿಚಿತ್ರ ಘಟನೆಯಾಗಿದೆ. ಲಗೇಜ್ನಲ್ಲಿ ಒಬ್ಬ ವ್ಯಕ್ತಿ ವಿಶೇಷವಾದ ಐಟಮ್ ತಗೊಂಡು ಹೋಗ್ತಿದ್ದ. ಏನು, ಮೊಸಳೆಯ ತಲೆಯನ್ನು ತಗೊಂಡು ಹೋಗ್ತಾ ಇದ್ದ ಕೆನಡಾಗೆ. ಆ ಕೆನಡಾ ಪ್ರಜೆಯನ್ನ ಹಿಡಿಯಲಾಗಿದೆ. ಸುಮಾರು ಏಳ್ನೂರ ಎಪ್ಪತ್ತೇಳು ಗ್ರಾಂ ಮುಕ್ಕಾಲು ಕೆಜಿ ತೂಕದ ಒಂದು ಸಣ್ಣ ಮೊಸಳೆ ತಲೆಯನ್ನು ಬಟ್ಟೆಯಲ್ಲಿ ಸುತ್ತಿ ಲಗೇಜ್ ಒಳಗೆ ಇಟ್ಕೊಂಡು ಈತ ಏರ್ಪೋರ್ಟ್ಗೆ ಬಂದಿದ್ದ. ಕಸ್ಟಮ್ಸ್ನವರು ಡೌಟ್ ಬಂದು ಲಗೇಜನ್ನು ಬಿಚ್ಚಿ ಚೆಕ್ ಮಾಡಿದ್ದಾರೆ. ಆಗ ಲಗೇಜ್ ಒಳಗಡೆ ಮೊಸಳೆಯ ಬುರುಡೆ ಇರೋದು ಗೊತ್ತಾಗಿದೆ. ಈಗ ಈತನ ಮೇಲೆ ಕೇಸ್ ದಾಖಲಿಸಲಾಗಿದೆ. ಈಗ ಇತರ ಪ್ರಮುಖ ಸುದ್ದಿಯ ಕ್ವಿಕ್ ರೌಂಡ್ ಅಪ್ ನೋಡ್ತಾ ಹೋಗೋಣ. ಯಾದಗಿರಿ ಜಿಲ್ಲೆಯಲ್ಲಿ ಶಿಶುಗಳ ಸಾವಿನ ಸಂಖ್ಯೆ ಮುಂದುವರೆದಿದೆ. ಎರಡು ವಾರದೊಳಗೆ ಮೂರು ನವಜಾತ ಶಿಶುಗಳು ಮೃತಪಟ್ಟಿವೆ. ಈ ಮೂಲಕ ಕಳೆದ ಆರು ತಿಂಗಳಲ್ಲಿ ನೂರ ಮೂವತ್ತು ಶಿಶುಗಳು ಮೃತಪಟ್ಟಂತಾಗಿದೆ. ರಾಜ್ಯದ ಅತ್ಯಂತ ಹಿಂದುಳಿದ ಜಿಲ್ಲೆಗಳಲ್ಲಿ ಟಾಪ್ನಲ್ಲಿ ಬರೋ ಈ ಜಿಲ್ಲೆಯಲ್ಲಿ ಇದಕ್ಕೆ ಕಾರಣ ಅವಧಿ ಪೂರ್ಣ ಹೆರಿಗೆ, ಹೃದಯ ಸಂಬಂಧಿ ಕಾಯಿಲೆ, ಶಿಶುವಿನ ತೂಕ ಕಡಿಮೆ ಇರೋದು ಅಂತ ಹೇಳಲಾಗ್ತಿದೆ. ಇನ್ನು ಮೈಸೂರಿನ ಇನ್ಫೋಸಿಸ್ ಕ್ಯಾಂಪಸ್ ಹೊಕ್ಕೊಂಡಿರೋ ಚಿರತೆ ಇನ್ನೂ ಕೂಡ ಪತ್ತೆಯಾಗಿಲ್ಲ. ಈ ಸಂಬಂಧ ಸುರಕ್ಷತೆ ದೃಷ್ಟಿಯಿಂದ ಇನ್ಫೋಸಿಸ್ ಉದ್ಯೋಗಿಗಳಿಗೆ ವರ್ಕ್ ಫ್ರಮ್ ಹೋಮ್ ಅನೌನ್ಸ್ ಮಾಡಲಾಗಿದೆ. ಇದಕ್ಕೀಗ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಮೀಮ್ಸ್, ಟ್ರೋಲ್ಸ್ ಹರಿದಾಡ್ತಿವೆ. ಇನ್ಫೋಸಿಸ್ ಉದ್ಯೋಗಿಗಳಿಗೆ ವರ್ಕ್ ಫ್ರಮ್ ಹೋಮ್ ಅವಕಾಶ ಕೊಡೋಕೆ ಚಿರತೆಯಿಂದ ಮಾತ್ರ ಸಾಧ್ಯ ಅಂತ ಟ್ರೋಲರ್ಸ್ ತಮಾಷೆ ಮಾಡ್ತಾ ಇದ್ದಾರೆ. ಏನೋ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅಂಬೇಡ್ಕರ್ ಬಗ್ಗೆ ಅಪಮಾನಕಾರಿಯಾಗಿ ಹೇಳಿಕೆ ಕೊಟ್ಟರು ಅಂತ ಆರೋಪಿಸಿ ವಿವಿಧ ಸಂಘಟನೆಗಳು ಬೀದರ್ ಬಂದ್ಗೆ ಕರೆ ಕೊಟ್ಟಿದ್ವು. ಅದರಂತೆ ಬಂದ್ಗೆ ಅಂಗಡಿ ಮಾಲೀಕರು ಬೆಂಬಲವನ್ನು ಸೂಚಿಸಿದರು. ಬಂದ್ ಹಿನ್ನೆಲೆಯಲ್ಲಿ ಬಹುತೇಕ ಸಾರಿಗೆ ಸಂಚಾರ ಬಂದಾಗಿತ್ತು. ಬಂದ್ ಹಿನ್ನೆಲೆ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಕೂಡ ಕೊಡಲಾಗಿತ್ತು. ಅತ್ತ ಇದೇ ವಿಚಾರಕ್ಕೆ ಹುಬ್ಳಿ ಧಾರವಾಡದಲ್ಲೂ ಬಂದ್ ಘೋಷಿಸಲಾಗಿತ್ತು. ಆದರೆ ಇಲ್ಲಿ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಪಕ್ಕದ ರಾಜ್ಯ ಮಹಾರಾಷ್ಟ್ರದಲ್ಲಿ ವಿಚಿತ್ರ ಕಾಯಿಲೆ ಪತ್ತೆಯಾಗಿದೆ. ಬೋಳ್ಮಂಡೆ ಆಗ್ತಿದ್ದಾರೆ ಎಲ್ಲರೂ ಕೂಡ. ಅಲ್ಲಿನ ಬುಲ್ಡಾನಾ ಜಿಲ್ಲೆಯ ಮೂರು ಹಳ್ಳಿಗಳಲ್ಲಿ ಕೆಲ ದಿನಗಳಿಂದ ಮೂವತ್ತಕ್ಕೂ ಅಧಿಕ ಜನರ ತಲೆಯ ಕೂದಲು ಸಂಪೂರ್ಣ ಉದುರು ಹೋಗಿದೆ.
ತನಿಖೆ ನಡೆಸಿರೋ ಅಧಿಕಾರಿಗಳು ಇದಕ್ಕೆ ಏನು ಕಾರಣ ಅಂತ ಚೆಕ್ ಮಾಡ್ತಿದ್ದಾರೆ. ನೀರಿನ ಸಮಸ್ಯೆನ, ಇನ್ಫೆಕ್ಷನ್ ಏನಾದರೂ ಆಗಿದೆಯಾ ಅಂತ ಈಗ ಚೆಕ್ ಮಾಡ್ತಿದ್ದಾರೆ. ಏನು ಎರಡು ಸಾವಿರದ ಮೂವತ್ತಾರರ ಒಲಿಂಪಿಕ್ಸ್ ಆಯೋಜಿಸೋ ಭಾರತದ ಕನಸಿದೆಯಲ್ಲ, ಅದಕ್ಕೆ ತಯಾರಿ ಕೂಡ ಶುರು ಮಾಡಿದ್ದಾರೆ. ಈಗ ಒಲಿಂಪಿಕ್ಸ್ ನಡೆಸೋಕೆ ಆಸಕ್ತಿ ತೋರಿರೋ Bharat International Olympic Committee I O C ಮುಂದೆ ಲೆಟರ್ ಆಫ್ ಇಂಟೆಂಟ್ ಸಬ್ಮಿಟ್ ಮಾಡಿದ ನಂತರ ಈ ಬೃಹತ್ ಈವೆಂಟ್ ನಡೆಸೋಕೆ ಸ್ಥಳ ಗುರುತಿಸೋ ಕಾರ್ಯ ಶುರು ಮಾಡಿದೆ. ಆದರೆ ಇನ್ನೂ ಕೂಡ I O C approval ಸಿಕ್ಕಿಲ್ಲ. ಆದರೂ ಭಾರತ ವಿವಿಧ ಸ್ಥಳಗಳಲ್ಲಿ ಒಲಿಂಪಿಕ್ಸ್ ಸ್ಪರ್ಧೆಗಳನ್ನು ನಡೆಸೋಕೆ ಯೋಜನೆಯಂತೂ ರೂಪಿಸ್ತಾ ಇದೆ. ಆಯಾ ನಗರಗಳು ಯಾವುದರಲ್ಲಿ ಫೇಮಸ್ ಇವೆ, ಅವುಗಳ ಎಕ್ಸ್ಪರ್ಟೀಸ್ ಏನಿದೆ, ಸ್ಟ್ರೆಂತ್ ಏನಿದೆ, ಇನ್ಫ್ರಾಸ್ಟ್ರಕ್ಚರ್ ಯಾವುದಿದೆ ಅಂತ ನೋಡಿಕೊಂಡು ಸ್ಪರ್ಧೆ ನಡೆಸೋಕೆ ಸೂಕ್ತ ಅಂತ ಹೇಳಿ ಚೂಸ್ ಮಾಡಲಾಗುತ್ತೆ. ಉದಾಹರಣೆಗೆ ಹಾಕಿ ಹಬ್ ಅಂತ ಫೇಮಸ್ ಆಗಿರೋ ಒಡಿಶಾದಲ್ಲಿ ಹೆಚ್ಚಿನ ಹಾಕಿ ಮ್ಯಾಚ್ಗಳನ್ನು ನಡೆಸಲಾಗುತ್ತೆ. ಹೀಗೆ ನಗರಗಳನ್ನು ಆಯ್ಕೆ ಮಾಡಿ ಸ್ಪರ್ಧೆ ನಡೆಸಲಾಗುತ್ತೆ. ಸದ್ಯ ಕ್ರಿಕೆಟ್, ರೆಸ್ಲಿಂಗ್ ಮತ್ತು ಬ್ಯಾಡ್ಮಿಂಟನ್ಗೆ ಯಾವ ನಗರ ಆಯ್ಕೆ ಆಗುತ್ತೆ ಅನ್ನೋದ್ರ ಬಗ್ಗೆ ಸರ್ಕಾರ ಮತ್ತು ಕ್ರೀಡಾ ಇಲಾಖೆ ನಡುವೆ ಚರ್ಚೆ ನಡೀತಾ ಇದೆ. Delhi, ಮುಂಬೈ ಮತ್ತು ಅಹಮದಾಬಾದ್ನಲ್ಲಿ ಕ್ರಿಕೆಟ್ ಹಾಗೂ ಒಲಿಂಪಿಕ್ಸ್ ಇಂಡೋರ್ ಗೇಮ್ಸ್ ಅನ್ನ ಅಹಮದಾಬಾದ್ನ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ನಲ್ಲಿ ನಡೆಸೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಇನ್ನು ಒಲಿಂಪಿಕ್ಸ್ ಕ್ರೀಡಾಪಟುಗಳಿಗೆ ಅಕಾಮಿಡೇಷನ್ ವ್ಯವಸ್ಥೆ ಮಾಡಿಕೊಡೋಕೆ ಅಹಮದಾಬಾದ್ನಲ್ಲಿ ಒಂದು ಹಳ್ಳಿಯನ್ನೇ ಸ್ಥಾಪಿಸೋಕೆ ಪ್ಲಾನ್ ಕೂಡ ಮಾಡಲಾಗ್ತಿದೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ತಯಾರಿಗಳನ್ನು ನಡೆಸ್ತಾ ಇದ್ದಾರೆ. ಶೀಘ್ರದಲ್ಲಿ I O C ಮುಂದೆ ಪ್ರಸ್ತಾವನೆ ಇಡ್ತಾರೆ ಅನ್ನೋ ಮಾಹಿತಿ ಇದೆ. ಅಂದಹಾಗೆ ಎರಡು ಸಾವಿರದ ಮೂವತ್ತಾರರ ಒಲಿಂಪಿಕ್ಸ್ ನಡೆಸೋ ರೇಸ್ನಲ್ಲಿ Bharat, Mexico, Indonesia, Turkey, Poland, Egypt ಮತ್ತು ದಕ್ಷಿಣ ಕೊರಿಯಾಗಳು ಕೂಡ ಇವೆ. I O C ಯಾವುದನ್ನ ಸೆಲೆಕ್ಟ್ ಮಾಡ್ತಾರೆ ಅಂತ ಇನ್ನಷ್ಟೇ ಕಾದು ನೋಡಬೇಕು. ಈ ಬಿಡ್ಡನ್ನ ಭಾರತ ಗೆದ್ದು ಬಿಡುತ್ತಾ ಅಂತಾದ್ರೆ ಇತಿಹಾಸದಲ್ಲೇ ಮೊದಲ ಬಾರಿಗೆ ಭಾರತದಲ್ಲಿ ಒಲಿಂಪಿಕ್ಸ್ ಕ್ರೀಡಾಕೂಟ ನಡೆದಂಗಾಗುತ್ತೆ. ಏನೋ ಭಾರತದ ಷೇರುಪೇಟೆಯಲ್ಲಿ ಲೂಸಿಂಗ್ ಟ್ರೆಂಡ್ ಮುಂದುವರೆದಿದೆ. ದಿನದ ವಹಿವಾಟಿನ ಅಂತ್ಯಕ್ಕೆ Sensex ಐನೂರ ಇಪ್ಪತ್ತೆಂಟು ಪಾಯಿಂಟ್ ಬಿದ್ದು ಎಪ್ಪತ್ತೇಳು ಸಾವಿರದ ಆರುನೂರ ಇಪ್ಪತ್ತಕ್ಕೆ, Nifty ನೂರ ಅರವತ್ತೆರಡು ಪಾಯಿಂಟ್ ಬಿದ್ದು ಇಪ್ಪತ್ಮೂರು ಸಾವಿರದ ಐನೂರ ಇಪ್ಪತ್ತಾರಕ್ಕೆ ತಲುಪಿತು. ಜಾಗತಿಕ ಮಾರುಕಟ್ಟೆಯ ವೀಕ್ ಟ್ರೆಂಡ್, ಡಾಲರ್ ಮೌಲ್ಯ ಹೆಚ್ಚಾಗ್ತಿರೋದು, ಮಿಡ್ ಮತ್ತು ಸ್ಮಾಲ್ ಕ್ಯಾಪ್ ಕಂಪನಿಗಳಲ್ಲಿ ಭಾರಿ ಸೆಲ್ ಆಫ್ ಆಗಿರೋ ಕಾರಣ ಷೇರುಪೇಟೆ ಕೆಂಪು ಪಟ್ಟಿಗೆ ಬಂದಿದೆ. ಕಳೆದೆರಡು ಸೆಷನ್ನಲ್ಲಿ ಹೂಡಿಕೆದಾರರು ಆರು ಲಕ್ಷ ಕೋಟಿ ರೂಪಾಯಿ ನಷ್ಟ ಮಾಡಿಕೊಂಡಿದ್ದಾರೆ. ಜನವರಿ ಎಂಟರ ತನಕ ವಿದೇಶಿ ಹೂಡಿಕೆದಾರರು ಸುಮಾರು ಹನ್ನೆರಡು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಭಾರತೀಯ ಈಕ್ವಿಟಿಗಳನ್ನು ಮಾರಾಟ ಮಾಡಿದ್ದಾರೆ. ಡೊನಾಲ್ಡ್ ಟ್ರಂಪ್ರ ಟ್ರೇಡ್ ಪಾಲಿಸಿಗಳ ಅನಿಶ್ಚಿತತೆಯಿಂದ ಈ ಟ್ರೆಂಡ್ ಮುಂದುವರಿಯಬಹುದು, ಇನ್ನೂ ಒಂದು ತಿಂಗಳು ವಾಲಟೈಲ್ ಇರಬಹುದು ಅಂತ ಹೇಳಲಾಗ್ತಿದೆ. Shriram Finance, O N G C, Bharat Petroleum Corporation, Coal India, Tata Steel ಷೇರುಗಳು ಬಿದ್ದಿವೆ. ಆದರೆ Bajaj Auto, Nestle India, Hindustan Unilever, Britannia Industries, Mahindra and Mahindra ಷೇರುಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿವೆ. ಡಾಲರ್ ಮುಂದೆ ರೂಪಾಯಿ ಮೌಲ್ಯ ಮೂರು Paise ಏರಿಕೆಯಾಗಿ ಎಂಬತ್ತೈದು ರೂಪಾಯಿ ಎಂಬತ್ತೆಂಟು ಪೈಸೆಯಾಗಿದೆ. ಏನೋ ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಇನ್ನೂರ ಐವತ್ನಾಲ್ಕು ರೂಪಾಯಿ ಹೆಚ್ಚಾಗಿ ಎಪ್ಪತ್ತೇಳು ಸಾವಿರದ ಆರುನೂರ ಹದಿನೆಂಟು ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಇನ್ನೂರ ಮೂವತ್ತೈದು ರೂಪಾಯಿ ಹೆಚ್ಚಾಗಿ ಎಪ್ಪತ್ತೊಂದು ಸಾವಿರದ ನೂರು ರೂಪಾಯಿ ಆಗಿದೆ. ಒಂದು ಕೆಜಿ ಬೆಳ್ಳಿ ಬೆಲೆಯಲ್ಲಿ ಇನ್ನೂರ ತೊಂಬತ್ತೇಳು ರೂಪಾಯಿ ಹೆಚ್ಚಾಗಿ ಎಂಬತ್ತೊಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಬರೀ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸೋ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು Masth Magaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.